ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, shreegari ವಾರ್ತೆಗರಿಗೆ ಸ್ವಾಗತ.
ಪಾರಂಪರಿಕ ನಗರ, ಈ ಊರಿಗೆ ಹೆಚ್ಚು ಜನ ಪ್ರವಾಸಿಗರು ಬರ್ತಾರೆ, ಇಡೀ ಪ್ರಪಂಚದಿಂದ ಬರ್ತಾ ಇರುವಂಥದ್ದು ಪಾರಂಪರಿಕ ನಗರ ಅಂತ ಅಷ್ಟೇನೆ. ಯಾರು ಇನ್ನೇನೇನೋ ನೋಡಕ್ಕೋಸ್ಕರ ಏನು ಬರಲ್ಲ ಅಂತ ನನ್ನ ಅಭಿಪ್ರಾಯ. ಆಮೇಲೆ ಈ ಊರಲ್ಲಿರುವಂಥ ಪರಂಪರೆನ ನಾವು ಉಳಿಸ್ಕೋಬೇಕಾಗಿದೆ, ಪಾರಂಪರಿಕ ಕಟ್ಟಡಗಳನ್ನ ಉಳಿಸ್ಕೋಬೇಕಾಗಿದೆ. ಅದಕ್ಕೋಸ್ಕರ ಹೋರಾಟಗಳು ಪ್ರತಿನಿತ್ಯ ನಡೀತಿದ್ದಾವೆ. ಆದ್ರೆ ಈ ಈ ಊರಲ್ಲಿ ಈಗ ನಾವು ಮಾತಾಡ್ತಿರುವಾಗಲೇ ಹೆಚ್ಚು ವಿಷಯ ಬಂದಿದ್ದಾವೆ ನೋಡಿ, ಬರೀ ಸ್ಟ್ಯಾಚು ಫೈಟ್ಗಳೇ ನಡೀತಿದ್ದಾವೆ ಇಲ್ಲಿ. ಇದ್ರ ಅಗತ್ಯ ಕಾಣಲ್ಲ. ಇದನ್ನ ಹತ್ತಾರು ವರ್ಷ ಒಂದೇ ಒಂದು ಪ್ರತಿಮೆಗೋಸ್ಕರ ಇಷ್ಟೊಂದು ಹೋರಾಟ ಮಾಡುವಂತ ಅವಶ್ಯಕತೆ ಇಲ್ಲ. ಅವಾಗ್ಲೇನೆ ಸುಪ್ರೀಂ ಕೋರ್ಟು ಏಳು ರಸ್ತೆ ಕೂಡುವಂತ ಜಾಗ, ಈ ಜಾಗದಲ್ಲಿ ಪ್ರತಿಮೆ ಬೇಡ ಅಂತ ತಳ್ಳಾಕಿರುವಂಥದ್ದು. ಈಗ ಮತ್ತೆ ಅದೇ ಜಾಗದಲ್ಲಿ ಈ ತರದ್ದೆಲ್ಲ ಒಬ್ಬ ಡಿ ಸಿ ಆದೇಶ ಆದೇಶ ಮಾಡಿದೀನಿ ಅಂತ, ಅದು ಆದೇಶ ಏನಲ್ಲ, ಡಿ ಸಿಗೆ ಆದೇಶ ಮಾಡಕ್ಕೆ ಪವರ್ಸೇ ಇಲ್ಲ. ಆತ ಕೋರ್ಟಿಗೆ ಸಬ್ಮಿಟ್ ಮಾಡ್ಬೇಕಾಗಿರೋದ್ನ ಇದೇ ಆದೇಶ ಅಂದ್ಬಿಟ್ಟು ಪ್ರತಿಮೆದು ಕೆಲಸ ಶುರು ಮಾಡಿಸೋ ಅಂಥದ್ದು ಡಿ ಸಿಗಾದ್ರೂ ಶೋಭೆನೆ? ಅದ್ ನಾನು ಮಾಡೇ ಇಲ್ಲ ಅಂತ ಹೇಳ್ತಾ ಇರೋಂಥ ಸ್ವಾಮೀಜಿಗಾದ್ರೂ ಶೋಭೆನೆ ಇದು? ಸ್ವಾಮೀಜಿಗಳು ಆ ಥರ ಹೇಳ್ಬಾರ್ದು. ಅವ್ರು ನಮ್ಮ ಶಿಷ್ಯರು ಮಾಡ್ತಾ ಇದ್ದಾರೆ ಅಂದಾಗ ನಮ್ಮ ಶಿಷ್ಯರು ನಿಲ್ಸಿ ಅಂತಲಾದ್ರೂ ಹೇಳ್ಬೇಕು. ಈ ಥರದ್ನೆಲ್ಲ ಬರೀ ಪ್ರತಿಮೆ ಫೈಟ್ಗಳನ್ನೇ ಮಾಡ್ಕೊಂಡು ಹೋಗ್ಬಾರ್ದು. mysuru ನಗರದಲ್ಲಿ ಜನಪ್ರತಿನಿಧಿಗಳು ಎಂಟ್ರಾಗ್ಬೇಕು. ನಾವು ಸಂಘಟನೆಗಳವರು ಅಷ್ಟೇ ಅಲ್ಲ, ಜನಪ್ರತಿನಿಧಿ ಪ್ರತಿನಿಧಿಗಳು ಮುಂದೆ ಬರಬೇಕು, ಬಂದು ಈ ಥರದ್ದೆಲ್ಲ ನಡಿಬಾರ್ದು ಅನ್ನೋದನ್ನ ಹೇಳ್ಬೇಕು. ಅವರು ಆ ಭಾಗದ ಎಮ್ ಎಲ್ ಎ ಬರಬೇಕು, ಎಂ ಪಿ ಬರಬೇಕು. ಏನ್ ಅವರೆಲ್ಲ ಕಣ್ಣು ಮುಚ್ಕೊಂಡು ಕೂತಿದ್ದಾರೆ? ನಿನ್ನೆ ಎಲ್ರೂ ಅರೆಸ್ಟ್ ಮಾಡಿ ಕರ್ಕೊಂಡು ಹೋದಾಗ್ಲೂ ಒಬ್ರು ಪ್ರತಿಕ್ರಿಯೆ ಕೊಡ್ಲಿಲ್ಲ. ಯಾಕೆ ಈ ತರದ ದೌರ್ಜನ್ಯ ಮಾಡ್ತಾರೆ? ಪೊಲೀಸ್ ಫೋರ್ಸನ್ನೆಲ್ಲ ಹೆಂಗೆ ಉಪಯೋಗಿಸ್ಕೊತಾ ಇದ್ದಾರೆ ಇವರು? ಆ ಪ್ರತಿಮೆ ಕಟ್ಟಕ್ಕೋಸ್ಕರ ಯಾಕೆ ಇವರು ಉಪಯೋಗಿಸ್ಕೊತಾ ಇದ್ದಾರೆ? ಇವತ್ತಿಂದ ಈ ಕ್ಷಣದಿಂದ ಆ ಪ್ರತಿಮೆ ಏನು ಜಾಗದಲ್ಲಿ ಕೆಲಸ ಮಾಡ್ತಾ ಇರೋದನ್ನ ನಿಲ್ಲಿಸ್ಬೇಕು. ಮತ್ತೆ ಮೈಸೂರಿನ ಪರಂಪರೆನ ನಾವೆಲ್ಲ ಉಳಿಸ್ಕೊಳ್ಳಕ್ಕೆ ನಾವೆಲ್ಲರೂ ಹೋರಾಟ ಮಾಡ್ಬೇಕು. ಅರಸು ಮಂಡ್ಲಿಯವರಲ್ಲ ಅಷ್ಟೇ ಅಲ್ಲ, ಇಡೀ ಮೈಸೂರವ್ರು ಉಳಿಸ್ಕೋಬೇಕು. ಯಾಕೆ ಅಂದ್ರೆ mysuru ಭಾಗದವ್ರಿಗೆ ಊಟ ಸಿಗ್ತಾ ಇದೆ, ಪಾರಂಪರಿಕ ನಗರ ಆಗಿರೋದಕ್ಕೆ ಊಟ ಸಿಗ್ತಿದೆ, ಜನರು ಬರ್ತಾ ಇದ್ದಾರೆ, ಪ್ರವಾಸಿಗರು ಬರ್ತಾ ಇದ್ದಾರೆ. ವಿಶ್ವಸಂಸ್ಥೆಯಲ್ಲಿ ದಾಖಲೆ ಇದೆ mysuru ಪಾರಂಪರಿಕ ನಗರ ಅನ್ನೋದು, ಅದನ್ನ ನಾವು ಉಳಿಸ್ಕೋಬೇಕು ತಾನೆ. ಆ ಏಳು ರಸ್ತೆ ಕೂಡ ಅಲ್ಲಿರುವಂತವು ಎಂಟು ಹತ್ತು ಪಾರಂಪರಿಕ ಕಟ್ಟಡಗಳಿದಾವೆ, ಅವನ್ನ ಉಳಿಸ್ಕೋಬೇಕು. ಬರೀ ಪ್ರತಿಮೆ ಉಳಿಸ್ಕೋಬೇಕಾಗಿಲ್ಲ, ಪ್ರತಿಮೆ ನೋಡಕ್ ಯಾರು ಬರಲ್ಲ. ಆದ್ರಿಂದ mysuru ನಾಗರಿಕ ನಾಗರಿಕರೆಲ್ಲರೂ ಎಚ್ಚೆತ್ಕೊಂಡು ಈ ತರದ ಪ್ರತಿಮೆ ಆಗೋದ್ರ ವಿರುದ್ಧವಾಗಿ ಧ್ವನಿ ಎತ್ತಬೇಕು ಅಂತೇಳಿ ನಾನು ಕೇಳ್ಕೊತಾ ಇದ್ದೀನಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ.
ನಮಸ್ಕಾರ. Shreegari ವಾರ್ತೆಗರಿ, ನಿಮ್ಮ ಮನದಾಳದ ಗರಿ.
Shreegari ನಿಮ್ಮ ಮನದಾಳದ ಗರಿ. Shreegari ನಿಮ್ಮ ಭಾವನೆಗಳ ಗರಿ. Shreegari ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು Shreegari, ತನು ಮನ ಧನಗಳ ಗರಿದು Shreegari, ವಿಶ್ವದ ದೇಶದ ನಾಡಿನ ಗರಿದು Shreegari. Shreegari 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 ನಿಮ್ಮ ಮನದಾಳದ ಗರಿ.